ನಮಸ್ತೆ. ಗಾರ್ಡನ್ ಅಪ್ಡೇಟ್ ಜೊತೆಗೆ ಹಣ್ಣು ಹೂವು ಎಲ್ಲ ಗಾರ್ಡನ್ ಗಿಡಗಳ ಪರಿಚಯ ಎಲ್ಲ ಮಾಡಿಸ್ಕೊಂಡು ಹೋಗ್ತೀನಿ. ವಿಡಿಯೋ ಪೂರ್ತಿ ನೋಡಿ. ಫಸ್ಟ್ ಗಾರ್ಡನ್ ಒಂದು ರೌಂಡು ನನ್ನ ಜೊತೆಗೆ ನೀವು ನೋಡಿಬಿಡಿ, ಯಾವ್ಯಾವ ಹೂವು ಬಿಟ್ಟಿದ್ದಾವೆ, ಯಾವ ಗಿಡ ಆಯಿತು, ಯಾವ ಗಿಡದಲ್ಲಿ ಮೊಗ್ಗಿದ್ದಾವೆ, ಆಮೇಲೆ ಯಾವ ಗಿಡ ಯಾವ ಕೆಲಸ ಎಲ್ಲಿಂದ ಶುರು ಮಾಡಬೇಕು, ನಿನ್ನೆ ಎಲ್ಲಿ ಮುಗೀತು ಅಂತೆಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ. ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ವಿಡಿಯೋ ನೀವು ಪೂರ್ತಿ ಒಂದರಿಂದ ಒಂದೇ ಬರುತ್ತೆ. ಆಮೇಲೆ ಇದೊಂದು ಮೊಗ್ಗಾಗಿದೆ, ಇದ್ರ ಎಲೆ ನೋಡಿದರೆ ಇದೊಂದು ಬೀಜ ಮಾಡಿ ಹಾಕಿರೋ ಗಿಡ ಅನಿಸುತ್ತೆ. ಮೂರು ಒಂದೇ ಬಡ್ಸಲ್ಲೇ ಮೂರು ಥರ ಹೂವು ಬಂದಿತ್ತು ಅನ್ನಲ್ಲ, ಎರಡು ಆಗಲೇ ಹೂವು ಬಿಟ್ಟಿದೆ, ಇದೊಂದಿದೆ. ಇದು ಹೂವು ಬಿಟ್ಟರೆ ಕನ್ಫರ್ಮ್ ಆಗುತ್ತೆ, ಮೂರು ಗಿಡ ಉಳೀತು ಅಂತ. ಅವಾಗ ನಂಗೆ ಖುಷಿಯಾಯಿತು, ಖುಷಿಯಾಗುತ್ತೆ. ನಾಳೆಗೆ ಅರಳುತ್ತೆ ಅದು. ಅರಳಿದ್ರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆಂದರೆ ಅದನ್ನು ತುಂಬ ದಿನದಿಂದ ನಾನು ಕಾಯ್ತಾಯಿದ್ದೀನಿ, ಅದೇ ಹೂವನ ಅಲ್ವಾ ಅಂತ. ಎಲೆ ನೋಡಿದರೆ ಅದೇ ಅನಿಸುತ್ತೆ ನನಗೆ. ಹೂವು ಬಿಡೋವರೆಗೂ ನಮಗೆ ಅಷ್ಟು ಗ್ಯಾರಂಟಿ ಇರಲ್ಲ. ಆಮೇಲೆ ಇಲ್ಲಿ ಇವತ್ತು ಯಾವ್ಯಾವ ಹೂವು, ಇದು ನೆನ್ನೆ ಅರಳಿತ್ತು ನೋಡಿ, ಇದೊಂದು ಬೀಜದಿಂದ ಬಂದಿದ್ದೆ ಅಂತ ಹೇಳಿದ್ದೆ, ನೆನ್ನೆ ಅರಳಿತ್ತು, ನೆನ್ನೆ ವಿಡಿಯೋದಲ್ಲೂ ತೋರಿಸೀನಿ. ಇವತ್ತು ಮೊಗ್ಗಾಗಿದೆ ಇನ್ನೂ ಒಂದು, ತುಂಬ ದೊಡ್ಡದಾಗಿರುತ್ತೆ ಹೂವು ಅನಿಸುತ್ತೆ. ರಾತ್ರಿ ಸಾಯಂಕಾಲ ನಾನು ಬಂದು ನೋಡಿದೆ, ಅದು ಮೊಗ್ಗಿತ್ತು. ಬೆಳಗ್ಗೆ ಅರಳುತ್ತೆ ಅಂತ ಡೆಫಿನೆಟ್ ಆಗುತ್ತೆ. ಸಾಯಂಕಾಲ ರಾತ್ರಿ 7 ಗಂಟೆಗೆ ಬಂದು ನೋಡಿದಾಗ ಮೊಗ್ಗು ದೊಡ್ಡದಾಗಿದೆ ಅಂದಾಗ ಬೆಳಗ್ಗೆ ಅರಳುತ್ತೆ ಅನ್ನೋದು ಗ್ಯಾರಂಟಿ ಆಗುತ್ತೆ. ಮಧ್ಯದಲ್ಲಿ ಯಾವಾಗಾರು ಹೋಗ್ಬಿಟ್ರೆ ಕಡ್ದಾಕಿದ್ರೆ ಅದು ನಮಗೆ ಗ್ಯಾರಂಟಿ ಇರೋಲ್ಲ. ಅದರಿಂದ ಸಾಯಂಕಾಲ ಒಂದು ರೌಂಡು ಹೋಗಿ ನೋಡ್ಕೊಂಬಂದಿರ್ತೀನಿ ನಾನು. ಬೆಳಗ್ಗೆ ಬಂದ ತಕ್ಷಣ ಮೊಗ್ಗುಗಳ ಅರಳಕ್ಕೆ ರೆಡಿಯಾಗಿದೆಯಾ ಅಂತ ನೋಡಿಬಿಟ್ಟು ಆಮೇಲೆ ಕೆಲಸ ಮಾಡ್ತೀನಿ. ನೋಡಿ, ಇಲ್ಲಿ ಇವತ್ತು 4 ಹೂವು ಬಿಟ್ಟಿದ್ದಾವೆ, ಒಂದು ಕಡೆ 2, ಇನ್ನೊಂದು ಕಡೆ 2. ನಿಮಗೆ ಗೊತ್ತಿದ್ದಂಗೆ ನಾನು ಹೇಳೋದು ಯಾವಾಗಲೂ ಎರಡೆರಡು ಗಿಡ ಇಟ್ಕೊಂಡಿದ್ದೀನಿ ಅಂತ. ನಾನು ಫಸ್ಟು ಸಾಮಂತಿಗೆ, ಆಮೇಲೆ ಗುಲಾಬಿ ಗಿಡ, ಆಮೇಲೆ ಈ ಕಡೆ ಎಲ್ಲ ಮಾಡಿದ್ದು ನೋಡಿಸಿದ್ದೆ. ಇದು ವರ್ಷದ ಗಿಡ ಕಟಿಂಗ್ ಇಟ್ಟಿದ್ದು ನಾನು. ಆ ವರ್ಷದಿಂದ ಅದರಲ್ಲೇ ಇದೆ, ಅದರಲ್ಲೇ ಹೂವು ಬಿಡ್ತಾಯಿದೆ ಅವಾಗೊಂದು ಇವಾಗೊಂದು. ಅದನ್ನು ರೀಪಾಟ್ ಮಾಡ್ಕೊಂಡಿಲ್ಲ ನಾನು. ಆಮೇಲೆ ಇದರಲ್ಲಿ ಮೊನ್ನೆ ತುಂಬ ಮೊಗ್ಗು ಕಡ್ದಾಕಿತ್ತು, ಒಂದು ಹೂವನೂ ಇರಲಿಲ್ಲ. ಇವತ್ತೊಂದು 3 ಹೂವು ಇದ್ದಾವೆ. ಆಮೇಲೆ ಇದು ನೋಡಿ, ಫಸ್ಟ್ ಟೈಮ್ ಎರಡು ಒಟ್ಟಿಗೆ ಬಿಡ್ತಾ ಇರೋದಂದರೆ, ಫಸ್ಟು ಅಂದರೆ ಇವಾಗ 1.5-2 ವರ್ಷದ ಒಳಗೆ ಫಸ್ಟು 2 ಹೂವು ಬಿಟ್ಟಿರೋದು ಇದೆ. ಫಸ್ಟ್ ಯಾವಾಗಲೂ ಬಿಡ್ತಾಯಿತ್ತು ಫಸ್ಟ್ ಸ್ಟಾರ್ಟಿಂಗಲ್ಲಿ, ಅದಾದಮೇಲೆ ಹೂವನೇ ಇಲ್ದಂಗಾಯಿತು. ಆಮೇಲೆ ನಿನ್ನೆ ನಾನು ಬಂದು ನೋಡಿದಾಗ ಅದನ್ನು ರಾತ್ರಿ ಬಂದು ನೋಡೋದು ಮರ್ತೋಯ್ತು. ರಾತ್ರಿ ಹೂವು ಅರಳಿದ್ದಾವೆ, ಬೆಳಗ್ಗೆ ಅಷ್ಟೊತ್ತಿಗೆ ಇನ್ನೂ ಹೂವು ಸ್ವಲ್ಪ ಅರಳಿದ್ವಿದ್ವು. ಅದಕ್ಕೆ ನಾನು ಹಂಗೆ ಶೇರ್ ಮಾಡಿದೆ. 10 ಗಂಟೆ ಅಷ್ಟೊತ್ತಿಗೆ ತುಂಬ ಬಾಡೋಗ್ಬಿಟ್ಟಿದ್ವು ಅವು. ಬೆಳಗ್ಗೆ 6:30ಗೆ ಬಂದ ತಕ್ಷಣ ಇನ್ನೂ ರಾತ್ರಿ ಅರಳಿರೋವು ಇನ್ನೂ ಒಂದು ಸ್ವಲ್ಪ ಇದ್ವು. ಅದಾದಮೇಲೆ ಇದು ಲಕ್ಷ್ಮಣ ಫಲ ಹೂವು ಮತ್ತೆ ಬಿಡ್ತಾಯಿದೆ. 3 ಸರಿ ಕಾಯಿ ಬಿಟ್ರೂ ಅದರಲ್ಲಿ ನಮಗೆ ತಿನ್ನೋ ಭಾಗ್ಯ ಇಲ್ಲ. ಯಾಕೆಂದರೆ ಮಿಲಿಬಗ್ ಬಂದು ಅದು ಇನ್ನೊಂಚೂರು ಹಣ್ಣಾಗೋ ಟೈಮಲ್ಲೇ ಹೋಗ್ಬಿಡ್ತು, ಬೇಜಾರಾಯಿತು. ಈ ಸರಿ ಯಾರು ನೋಡಬೇಕು ಉಳ್ಕೊಳ್ಳುತ್ತಾ ಅಂತ. ಆಮೇಲೆ ಇಲ್ಲಿ ಚೇಪೆ ಗಿಡ, ಆಮೇಲೆ ಸ್ವೀಟ್ ಲೆಮನ್ನು, ಆರ್ಟಿಫಿಷಿಯಲ್ ಆರೆಂಜು ಎಲ್ಲ ಒಟ್ಟೊಟ್ಟಿಗೆ ಇದೆ. ಅದಲ್ಲದೆ ಚೆರ್ರಿ ನೋಡು, ಇವತ್ತು ಒಂದು ಬಿಟ್ಟಿದೆ. ನೋಡಿದರೆ ಚಿಕ್ಕ ಆಪಲ್ ಥರ ಕಾಣುತ್ತೆ ಅದು. ನೋಡೋಕೆ ಎಷ್ಟು ಚೆನ್ನಾಗಿದೆ ಅಂದರೆ ಸ್ವಲ್ಪ ಹುಳಿ ಹುಳಿ ಇದೆ, ಸಿಹಿಲೇ ಇಲ್ಲ, ಹುಳಿ ಹುಳಿ ಇದೆ. ತಿನ್ನೋಕ್ಕೆ ಒಂಥರ ಬಾಯಿ ಕೆಟ್ಟಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ. ನಾವು ಅದನ್ನು ಬೆಳೆಸ್ಬೇಕಲ್ಲ ಅಂತ ಬೆಳೆಸಿದ್ದು, ಅದರಿಂದ ಏನಾರ. ಅದಾದಮೇಲೆ ನೋಡಿ ಇಲ್ಲಿ ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ ಕೆಲಸ ಮಾಡೋಕ್ಕೆ. ಇದು ಹುಳ ಬಂದುಬಿಟ್ಟಿದೆ, ಆ ಗಿಡ ತೆಗೆದುಬಿಡ್ತೀನಿ. ಇದು ಬಿಲ್ಪತ್ರೆ ಗಿಡ. ಬಿಲ್ಪತ್ರೆ ಗಿಡ ನಮಗೆ ಫ್ರೆಂಡು ಹೋದ ವರ್ಷ ನಮಗೆ ಗಿಫ್ಟ್ ಮಾಡಿದ್ದು ಪರಿಸರ ದಿನಕ್ಕೆ. ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೋಮವಾರ ಅದರಲ್ಲಿ ಒಂದು 5 ದಳ ತೆಗೆದ್ಬಿಟ್ಟು ನಾನು ಈಶ್ವರನಿಗೆ ಇಡ್ತೀನಿ. ಬಿಲ್ಪತ್ರೆ ಗಿಡ, ತುಳಸಿ ಗಿಡ ಈ ಥರ ನಾವು ಇಟ್ಕೊಂಡ್ರೆ ಪೂಜೆಗೆ ಅವನ್ನೂ ಇಟ್ಕೋಬೋದಲ್ವ, ಇಟ್ಕೋಬೋದು, ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಸುಗಂಧಿಕ ಪುಷ್ಪ ಹೂವು ಆಗೋಗಿರೋ ಸ್ಟೆಮ್ಮೆಲ್ಲ ಕಟ್ ಮಾಡಬೇಕು. ಆ ಥರ ಕೆಳಗಡೆಯಿಂದ ಕಟ್ ಮಾಡಿದಾಗ ಮತ್ತೆ ಸೈಡಿಂದ ಬ್ರಾಂಚಸ್ ಬಂದು ಹೂವು ಬಿಡ್ತಾ ಇರುತ್ತೆ. ಇಲ್ಲೊಂದು ರೌಂಡು ಇಲ್ಲಿ ಬಂದ್ಬಿಟ್ಟು ಈ ಕಡೆ ಲಾಸ್ಟ್ ಲೈನು ನನಗೆ ಇವಾಗ ಮಧ್ಯ ಮಾಡೋದಿರೋದು. ಅದರಿಂದ ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಅಂತ ನೋಡಿಕೊಂಡು, ಆಮೇಲೆ ಅಲ್ಲಿ ಮಾವಿನ ಹಣ್ಣಿನ ನೆನ್ನೆ ಒಂದು ಕಲರ್ ಬಂದಿತ್ತು, ಇವತ್ತು ಎರಡೂ ಕಲರ್ ಬಂದಿದೆ, ಚಿಕ್ಕ ಚಿಕ್ಕದೇ. ಅಂದರೆ ನೋಡೋಣ ಲಾಸ್ಟ್ಗೆ ಹೋಗೋವಾಗ ಅದು, ಯಾಕೆಂದರೆ ಹಳ್ಳೀಲೂ ಅಲ್ಲೇ ಓಡಾಡುತ್ತೆ, ಇನ್ನು ಪಕ್ಷಿಗಳು ಬರ್ತಾಯಿದ್ದಾವೆ ನಡುವೆ. ಅದರಿಂದ ಫಸ್ಟ್ ಹಣ್ಣಲ್ವ ದೇವ್ರ ಗಿಡನ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಇವತ್ತು ಈ ಕಣಗಿಲೆ ಗಿಡನೂ ಕ್ಲೀನ್ ಮಾಡ್ಕೊತೀನಿ ನಾನು. ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಅಂತ. ಇವನ್ನೂ ಅಷ್ಟೇ ನಾನು ಎರಡೆರಡು ಗಿಡ ಮಾಡ್ಕೊಂಡಿದ್ದೀನಿ. ಯಾವ ಹೂವು ಇಲ್ದಾಗ ಈ ಹೂವು ಅಂತೂ ಖಂಡಿತ ಇರುತ್ತೆ ನಮ್ಮ ಗಾರ್ಡನಲ್ಲಿ. ಗೌರಿ ಹೂವು ಅದು ಪಿಂಕ್, ಲೈಟ್ ಪಿಂಕ್ ತೋರಿಸಿದ್ದೆ ಅಲ್ವಾ ಮೊನ್ನೆ, ಇವತ್ತು ಇನ್ನೊಂದು ಕಲರ್ ಅವತ್ತು ತೋರಿಸಿರ್ಲಿಲ್ಲ, ತೋರಿಸ್ತೀನಿ. ಇಲ್ಲಿ ದೊಡ್ಡ ಗಿಡದಲ್ಲಿ ಅದಷ್ಟಕ್ಕದೇ ಬೀಜ ಬಂದು ಬಂದಿರೋದು. ಇದು ಯಾವಾಗ ಹಾಕಿದ್ದು ನೆನಪು ಇಲ್ಲ ನನಗೆ. ಆಮೇಲೆ ಇದು ನಮ್ಮ ತಂಗಿ ಕೊಟ್ಟಿದ್ದ ಬೀಜ ಹಾಕಿದ್ದೆ ಅನಿಸುತ್ತೆ, ಸ್ವಲ್ಪ ಡಾರ್ಕ್ ಪಿಂಕು, ಇದು ಒಂಥರ ಡಬಲ್ ಪೆಟಲ್ ಥರ ಇದೆ ಇದು. ಇದೊಂದು ಇವಾಗ ಹೂವು ಬಿಟ್ಟಿದೆ, ಇದನ್ನು ಬೀಜ ಮಾಡ್ಕೋಬೇಕು ನಾವು. ಬೀಜ ಮಾಡ್ಕೊಂಡ್ರೆ ನೆಕ್ಸ್ಟು ನಂದೆಲ್ಲ ಗಾರ್ಡನ್ ಸೆಟ್ ಆದಮೇಲೆ ಆ ಥರ ಹೂವಿನ ಗಿಡಗಳು ಹಾಕ್ಕೊಳಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ನೋಡಿ ಅಂಜೂರ ಹಣ್ಣು ಮೊನ್ನೆ ತೋರಿಸಿದ್ದೆ ನಿಮಗೆ, ಅದು ಕಾಯಿ ಕೆಳಗಡೆ ಇದಾಗಿ ಬಾಟ್ಲು ಕಟ್ಟಾದಂಗೆ ಆಗಿ ಇದಾಗಿತ್ತು ಅಂತ ಅದನ್ನು ಒಂಚೂರು ಎತ್ತು ಕಟ್ತೀನಿ ನಾನು ಟೈಟ್ಗೆ. ಯಾಕೆಂದರೆ ಅದರಲ್ಲಿ ಇನ್ನೂ ಹಣ್ಣಿದ್ದಾವೆ, ಇನ್ನೂ 3-4 ಕಾಯಿ ಇದ್ದಾವೆ, ಅವು ಹಣ್ಣಾಗೋ ತನಕ. ಆಮೇಲೆ ಎಲೆ ನೋಡಿದೆ, ಕೂತ್ಕೊಂಡು ನೋಡಿದಾಗ ಕಾಣುತ್ತೆ ನೋಡಿ, ಮೇಲ್ಗಡೆ ಗೊತ್ತೇ ಆಗಲ್ಲ, ಪೂರ್ತಿ ಹಾಳಾಗಿ ಹೋಗೋವರೆಗೂ ಗೊತ್ತಾಗಲ್ಲ ನಮಗೆ. ಕೆಳಗಡೆ ನೋಡಿದಾಗ ಆ ಥರ ಮಿಲಿಬಗ್ಸ್ ಅಟ್ಯಾಕ್ ಆಗಿತ್ತು, ಇದೊಂಥರದ್ದು ರೆಕ್ಕೆ ಥರ ಹುಳ ಇರುತ್ತಲ್ಲ ಅದು, ಆ ಥರ ಎಲೆ ಎಲ್ಲ ತೆಗೆದ್ಬಿಟ್ಟೆ. ಅಂಜೂರ ಹಣ್ಣಿನ ಗಿಡದಲ್ಲಿ ಎಲೆ ಇಲ್ಲದೇ ಇದ್ರೂ ನೀವು ಏನೇ ಯೋಚನೆ ಮಾಡಬೇಡಿ, ನಿಧಾನವಾಗಿ ಎಲೆ ಬರುತ್ತೆ. ತುಂಬ ನಿಧಾನ ಇದರಲ್ಲಿ ಎಲೆ ಬರೋದು ಅಷ್ಟೇ. ಕಾಯಿ ಆದಮೇಲೆ ಅವು ಮೆಚೂರಾಗಿ ಹಣ್ಣಾಗೋದು ತುಂಬ ಟೈಮ್ ತಗೊಳುತ್ತೆ. ಅದರಿಂದ ಹಣ್ಣಾಗಿಲ್ಲ ಅಂತ ಯೋಚನೆ ಮಾಡಬೇಡಿ, ಖಂಡಿತ ಆಗುತ್ತೆ. ಒಂದು ಸರಿ ನಮಗೆ ಅಂಜೂರ ಹಣ್ಣು ಗಿಡ ನಾವು ಗಾರ್ಡನಲ್ಲಿ ಸೆಟ್ಟಾಯಿತು ಅಂದರೆ ಅದೇನೂ ಆಗಲ್ಲ, ಬರುತ್ತೆ. ಆಮೇಲೆ ಇದು ತುಂಬ ಕೆಳಗಿದೆ, ಕಸಿ ಮಾಡಿದ ಗಿಡಕ್ಕಿನ್ನ, ಕಸಿ ಮಾಡಿರೋ ಪಾಟ್ಕಿನ್ನ ಕೆಳಗಿದೆ ನೋಡಿ, ಅಲ್ಲೇ ಮೇಲಿದೆ ಕಸಿ ಮಾಡಿರೋದು. ಇದನ್ನು ತೆಗೆದುಬಿಡ್ತೀನಿ ನಾನು, ಯಾಕೆಂದರೆ ಇಲ್ಲಿ ಬೆಳೆಯೋಕ್ಕೆ ಬಿಡಬಾರ್ದು ಕಸಿ ಮಾಡಿರೋ ಗಿಡ. ಕಟಿಂಗ್ ಇಟ್ಟಿರೋವಾದರೆ ಪರವಾಗಿಲ್ಲ, ಇದು ಕಸಿ ಮಾಡಿರೋ ಗಿಡ. ಅದರಿಂದ ಅದಾದಮೇಲೆ ಇದು ಈ ಕಡೆ ಸ್ವಲ್ಪ ವಾಲ್ದಂಗಿದೆ, ಅದನ್ನು ಅದಕ್ಕೆ ನಾನು ಈ ರಾಡ್ ಇಟ್ಟಿದ್ದೀನಲ್ವ, ಸಪೋರ್ಟಿಗೆ ರಾಡ್ ಇಟ್ಟು ಕಟ್ಟಿದ್ದೆ, ಅದನ್ನು ಬಿಚ್ತೀನಿ ಇವಾಗ. ಬಿಚ್ಚಿಬಿಟ್ಟು ಫಸ್ಟು ಪಾಟೆಲ್ಲ ಕ್ಲೀನ್ ಮಾಡ್ಕೊಂಡು ನಾವು ಸ್ಟ್ರೈಟಿಗೆ ಬೆಳೆಸೋಕ್ಕೆ ಗಿಡ ಚಿಕ್ಕದಿದ್ದಾಗಲೇ ನಾವು ಒಂದು ಕೋಲು ರಾಡು ಇಟ್ಬಿಟ್ಟು ಕಟ್ಟಿ ಸ್ಟ್ರೈಟಿಗೆ ಬೆಳೆಯಂಗೆ ಮಾಡ್ಕೊಂಡ್ರೆ ಆ ಗಿಡಗಳು ಹಂಗೆ ಬೆಳೀತವೆ. ನಾವು ಹಂಗೆ ಬಿಟ್ಟರೆ ಅದು ವಾಲ್ಕೊಂಡು ಇನ್ನೂ ಒಂಚೂರು ಬಗ್ಗಿದಂಗೆ ಹೋಗುತ್ತೆ. ಇವಾಗ ನಾನು ಫಸ್ಟು ಆ ರಾಡ್ ತೆಗೆದುಬಿಡ್ತೀನಿ. ಆ ರಾಡು ತುಂಬ ಆಳವಾಗೇ ಇಟ್ಟಿದ್ದೆ ನಾನು, ಅದನ್ನು ತೆಗೆದ್ಬಿಟ್ಟು ಆಮೇಲೆ ಅದರಲ್ಲಿ ಪಾಟಲ್ಲಿ ತುಂಬ ಮಣ್ಣು ಗಟ್ಟಿಯಾಗಿದೆ, ಅದನ್ನು ಒಂಚೂರು ಚೆನ್ನಾಗಿ ಕೆದಕಬೇಕು. ಇಲ್ಲಿ ನೋಡಿ ಈ ರೆಂಬೆಲಿ ಹಣ್ಣಿದ್ದಾವೆ, ಕಮ್ಮಿ ಇದ್ದಾವೆ, ಆದರೆ ಈ ಸೈಡು ಇದು ಈ ರೆಂಬೆಲಿ ಇನ್ನೂ ಹಣ್ಣಾಗಿಲ್ಲ, ಬಂದಿದ್ದ ರೆಂಬೆ ಬಂದಿದೆ. ಆಮೇಲೆ ಒಂದು ಗಿಡದಲ್ಲಿ ನಾನು ಮೇಲ್ಗಡೆ ಕುಡಿ ಕಟ್ ಮಾಡಿ ನೋಡಿದ್ದೀನಿ, ಯಾಕೆಂದರೆ ಬುಷಿಯಾಗಿ ಬೆಳೆಸೋಕ್ಕಾಗುತ್ತಾ ಅಂತ ಈ ಗಿಡನ ಟ್ರೈ ಮಾಡಿದ್ದೀನಿ. ಅದೇನಾರು ಹಂಗಾದಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಈ ಥರ ಬೆಳೆಸ್ಬೋದು ಅಂದರೆ ಹೈಟ್ ಬೆಳೆಸ್ದೆ ಈ ಥರ ಅಂತ. ನೋಡಿ ಈ ರಾಡ್ ತೆಗೆದು ನಾನು ಆ ಕಡೆ ಇಡ್ತೀನಿ. ಈ ರಾಡ್ ಇವತ್ತು ತೆಗಿತೀನಿ ಸದ್ಯಕ್ಕೆ, ತೆಗೆದ್ಬಿಟ್ಟು ಪಾಟೆಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಎಕ್ಸ್ಟ್ರಾ ಬ್ರಾಂಚಸ್ ಬಂದಿದೆಯಲ್ಲ ಕಸಿ ಗಿಡದಲ್ಲಿ, ಅದನ್ನು ಕಟ್ ಮಾಡಿ ತೆಗಿತೀನಿ ನಾನು. ಕಟ್ ಮಾಡಿ ತೆಗೆದು ಆಮೇಲೆ ಆ ರಾಡ್ ಇಟ್ಟು ಕಟ್ತೀನಿ. ಇದು 20 ಲೀಟ್ರ್ ಬಕೆಟ್ ಆದರೆ ಸಾಕು. ಅಂಜೂರ ಹಣ್ಣಿನ ಗಿಡ ತುಂಬ ಪಾಟು ದೊಡ್ಡದೇನು ಬೇಕಾಗಲ್ಲ, ತುಂಬ ಚಿಕ್ಕದು ಇಟ್ಕೋಬೇಡಿ. ಯಾಕೆಂದರೆ ತುಂಬ ಚಿಕ್ಕದು ಇಟ್ಕೊಂಡ್ರೆ ರೂಟ್ ಬೌಂಡಾಗಿ ಕಾಯಿ ಬೇಗ ಬೇಗ ಬರಲ್ಲ, ಗಿಡನೂ ಬೇಗ ಬೆಳೆಯಲ್ಲ. 20 ಲೀಟ್ರು ಬಕೆಟ್ ಆದರೆ ಓಕೆ, ಇಲ್ಲಾಂದರೆ 16 ಇಂಚು 18 ಇಂಚಸ್ ಪಾಟ್ ಆದ್ರೂ ಓಕೆ. ನೋಡಿ ಇವಾಗ ಅದನ್ನು ತೆಗೆದೆ ನಾನು, ಅಲ್ಲಿ ಕಟ್ ಮಾಡಿ ಕೈಯಲ್ಲಿ ಹಿಂಗೆ ಅಂದರೆ ಬಂದುಬಿಡುತ್ತೆ, ಅದೇನು ಕತ್ರಿನೂ ಬೇಕು ಕಟರೇ ಬೇಕು ಅಂತಿಲ್ಲ. ಕಟ್ ಮಾಡಿ ತೆಗೆದು ಇವಾಗ ಆ ಕಟ್ಟಿಂಗೂ ನಾನು ಬಿಸಾಕಕ್ಕೆ ಮನ್ಸು ಬರಿಲ್ಲ, ಒಂದು ಕಡೆ ಇಟ್ಟಿದ್ದೀನಿ, ಅದು ಯಾರಿಗಾರು ಕೊಟ್ಟರಾಯ್ತು ಅಂತ. ಅವತ್ತಿನ ದಿನ ನಮ್ಮ ಫ್ರೆಂಡು ಬಂದರು, ಅವ್ರಿಗೆ ಕೊಟ್ಬಿಟ್ಟೆ ಕಟಿಂಗ್ ತೆಗೆದು. ಅವತ್ತಿನ ದಿನವೇ ಬಂದಿದ್ದರು ಅವರು. ನೋಡಿ ಅಲ್ಲಿ ಇಟ್ಟಿದ್ದೆ ಕಟಿಂಗು, ಕ್ಲೀನ್ ಮಾಡ್ತಾಯಿದ್ದೀನಿ ನಾನು.
ಅಲ್ಲೇ
ಕ್ಲೀನ್ ಮಾಡಿಬಿಟ್ಟು ಇವಾಗ ಅದನ್ನು ಆ ಕಡೆ ರಾಡು ಇಟ್ಬಿಟ್ಟು ಕಟ್ಟಿದ್ದೀನಿ ನೋಡಿ. ಅದನ್ನೆಲ್ಲ ನಾನು ಒಬ್ಬಳೇ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ ಆ ಸೈಡ್ ಇಟ್ಟಿದ್ದೀನಿ ರಾಡು. ಇವಾಗ ಈ ಎರಡೂ ರೆಂಬೆನ ಅದಿಮಿ ಸೇರಿಸಿ ಆ ರಾಡಿಗೆ ಕಟ್ತೀನಿ, ಆವಾಗ ಅದು ಸ್ಟ್ರೈಟಿಗೆ ಬೆಳೆಯುತ್ತೆ. ನೋಡಿ ಇವಾಗ ಕಟ್ಟಿದ್ದೀನಿ ನೋಡಿ, ಚೆನ್ನಾಗಿ ಕಟ್ಬಿಟ್ಟಿದ್ದೀನಿ. ಈ ಥರ ಒಂದು 2-3 ಗಿಡ ಆ ಥರ ಇದ್ವು. 2-3 ಗಿಡದಲ್ಲೂ ಈ ಥರ ಸೈಡ್ ಸೈಡ್ ಬೆಳೆಯೋದನ್ನೆಲ್ಲ ಈ ಕಡೆ ಇದ್ದಿದ್ದು ತೆಗೆದು ಆ ಸೈಡ್ ಯಾವ ಕಡೆ ವಾಲಿದೆಯೋ ಅದ್ರ ಆಪೋಸಿಟ್ ರಾಡ್ ಇಟ್ಬಿಟ್ಟು ಕಟ್ಟಿದ್ದೀನಿ. ಅದಾದಮೇಲೆ ಇಷ್ಟು ಕೆಲಸ ಆಯಿತು. ಇವತ್ತು ಈ ಕಡೆ 2 ಲೈನು ಆಯಿತು.
ಆಮೇಲೆ ಆ ಕಡೆ ಸಾಲೊಂದು ಮಿಕ್ಕಿದೆ, ಆ ಸಾಲು ಮಾಡಿಬಿಟ್ರೆ ಪೂರ್ತಿ ಮುಗೀತು. ಸುತ್ತ ಇರೋದು ಹಣ್ಣಿನ ಗಿಡ ಬಿಟ್ಟು ಪೂರ್ತಿ ಅಂದರೆ ನಿಮಗೆ ಪೂರ್ತಿ ಅಲ್ಲ, ಇನ್ನು ಒಂದು ಸಾಲು ಸುತ್ತ ಇರೋದಿದೆ ಹಣ್ಣಿನ ಗಿಡ, ಅದರಲ್ಲೇನು ಜಾಸ್ತಿ ಬೆಸ್ಟ್ ಇಲ್ಲ, ಆಮೇಲೆ ಹುಳು ಇದು ಇಲ್ಲ. ನೋಡಿ, ಇವೆರಡು ಸಾಲು ಆಯಿತು ಇವತ್ತು. ಆಮೇಲೆ ಆ ಕಡೆ ಇನ್ನೊಂದು ಚೂರಿಗೆ ಒಂದು 4-5 ಪಾಟ ಇದ್ದಾವೆ, ಅವನ್ನು ಬದನೆ ಗಿಡಗಳು ಅವೊಂಚೂರು. ಆಮೇಲೆ ಈ ಕಡೆ ಡಿಸೆಂಬರ್ ಹೂವಿನ ಸಾಲು, ಅವು ಮುಗಿದ್ರೆ ನಾಳೆ ಮುಗಿಯುತ್ತೆ. ಭಾನುವಾರಕ್ಕೆ ಕಂಪ್ಲೀಟು ಕ್ಲೀನಿಂಗ್ ಆಗೋಗುತ್ತೆ. ಇನ್ನು ಮಿಕ್ಕಿದ್ದು ಆಮೇಲೆ ಜೋಡಿಸ್ಕೋಬೇಕು. ಆಮೇಲೆ ಭಾನುವಾರನೂ ಸ್ವಲ್ಪ ಇಟ್ಟಿಗೆ ಇದೆಯಲ್ಲ, ಆದಷ್ಟು ಅವನ್ನ ಪಾಟ್ಗಳು ಜೋಡಿಸ್ಕೊಳಕ್ಕೆ ನೋಡ್ತೀನಿ. ಅದು ಏನೇನು ನಾನು ಕೆಲಸ ಮಾಡಿದರೂ ಅದನ್ನು ನಿಮ್ಮ ಜೊತೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಅದಾಗಿ ಎಲ್ಲ ಸೆಟ್ ಆದಮೇಲೆ ಒಂದು ಸರಿ ಯಾವಾಗಾದರೂ ಪೂರ್ತಿ ಗಾರ್ಡನ್ ವಿಡಿಯೋ ಮಾಡಿ ತೋರಿಸ್ತೀನಿ, ಎಲ್ಲೆಲ್ಲಿ ಗಿಡ ಯಾವ ಥರ ಅಡ್ಜಸ್ಟ್ ಮಾಡಿದ್ದೀನಿ ಅಂತ. ಆದ್ರೂ ಒಂದು ತಿಂಗಳು 15 ದಿನದಲ್ಲಿ ನಾವು ಈ ಒಂದೊಂದು ಸರಿ ನೋಡಿದಾಗ ಈ ಗಿಡ ಇಲ್ಲೇ ಇರಬಾರ್ದು, ಆ ಗಿಡ ಅಲ್ಲೇ ಇರಬಾರ್ದು ಅಂತ ಅನಿಸುತ್ತೆ. ಆವಾಗ ಸ್ವಲ್ಪ ತೆಗೆದು ತೆಗ್ದು ಚೇಂಜ್ ಮಾಡಬೇಕಾಗುತ್ತೆ. ಹಂಗೆ ಚೇಂಜ್ ಮಾಡಿದಾಗೂ ತೋರಿಸ್ತೀನಿ. ನೋಡಿ, ಇವೆರಡು ಪಾಟಿಂದ ಮತ್ತೆ ಒಂಚೂರು ಮಾಡ್ಕೋಬೇಕು. ಇವೆರಡು ಪಾಟು ಇಲ್ಲೊಂಚೂರು ಜಾಗ ಆಯ್ತು ಇವಾಗ. ಇಲ್ಲಿ ಬದನೆ ಗಿಡ ಇವಿಷ್ಟು ಮಾಡ್ಕೊಂಡ್ರೆ ಈ ಕಡೆಯೂ ಮುಗೀತು, ಇವೆಲ್ಲ ಸಾಲು ಮುಗೀತು. ಇವೆಲ್ಲ ಪೂರ್ತಿ ನೋಡಿ, ಇವೆಲ್ಲ ಇವಾಗ ಫಸ್ಟು ನೋಡಿದಾಗೂ ಇವಾಗೂ ಎಷ್ಟು ಚೆನ್ನಾಗಿ ಕಾಣುತ್ತೆ. ಅದಾದ ತಕ್ಷಣ ನೋಡಿ 10 ಗಂಟೆ ಮೇಲೆ ಹೂವು ಅರಳಿದೆ, ಅದು ಎಷ್ಟು ದೊಡ್ಡದಾಗಿ ಅರಳಿದೆ. ಬೀಜ ಮಾಡಿ ಬಂದಿರೋದು, ಬೀಜ ಹೆಂಗೆ ಮಾಡಿದೆ, ಆಮೇಲೆ ಅವು ಯಾವ ಹೂವು ಬಿಟ್ಟು ಅನ್ನೋದು ವಿಡಿಯೋ ಇದೆ 2-3 ವರ್ಷದ ಕೆಳಗಡೆ. ಇಷ್ಟ ಇದ್ದವರು ಅದನ್ನು ನೋಡ್ಬೋದು. ದಾಸವಾಳದಲ್ಲೇ ಬೀಜ ಮಾಡ್ಬೋದು, ಆದರೆ ಬೀಜ ಮಾಡಾದಮೇಲೆ ಆ ಗಿಡ ಡಲ್ಲಾಗುತ್ತೆ. ಅದರಿಂದ ನಾನು ಮತ್ತೆ ಅದರ ಪ್ರಯತ್ನ ಮಾಡೋಕ್ಕೆ ಹೋಗಿಲ್ಲ. ನಾಳೆ ಇನ್ನೂ ಒಂದು ಹೊಸ ಹೂವು ಅರಳುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡ್ತೀನಿ. ಅದೇನಾರು ಹೊಸ ಹೂವು ಆಗಿದ್ದರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ನಾನು ದಾಸವಾಳ ಯಾಕೆ ನಿಮ್ಮ ಜೊತೆ ದಿನಾ ಶೇರ್ ಮಾಡ್ತೀನಿ ಅಂದರೆ, ನನ್ನ ಹತ್ರ ಇರೋ ದಾಸವಾಳ ಕಲರ್ಗಳು ಎಷ್ಟೋ ಅರಳದೆ ಮರ್ತೋದಂಗಾಗಿದೆ. ಅದರಿಂದ ವಿಡಿಯೋ ನೋಡಿ ಇಷ್ಟ ಲೈಕ್ ಮಾಡಿ. ಆಮೇಲೆ ಹಣ್ಣು ಎರಡು ಹಣ್ಣಾಗಿತ್ತು, ದೇವ್ರಿಗಿಟ್ರಾಯ್ತು, ಶನಿವಾರ ಆದರೂ ಪರವಾಗಿಲ್ಲ ಅಂತ ಕಿತ್ತಿದ್ದೀನಿ. ತುಂಬ ಚಿಕ್ಕ ಚಿಕ್ಕವು, ಆದರೂ ಈ ವರ್ಷ ಫಸ್ಟ್ ಬಿಟ್ಟಿದ್ದ ಹಣ್ಣಲ್ವ, ಅದರಿಂದ ದೇವ್ರ ಗಿಡ ನಾನು ತಗೊಂಡಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.